ನಮಸ್ತೆ, ನಾನು ಶ್ರೀಹರ್ಷ ಅಂತ.
ನಾನು ಚೈತ್ರ.
ನನ್ನ ಇವು ನಮ್ಮ ಮಕ್ಕಳು ಅನೀಶ್ ಮತ್ತು ಲೇಕ್ಷ ಅಂತ ಹೇಳಿ. ನಾವು ನಮ್ಮ ತಂದೆ ತಾಯಿ ಜೊತೆ ಈ ನೆಲಮಂಗಲದಲ್ಲಿ ಸುಮಾರು ಒಂದು ನಲವತ್ತೈದು ವರ್ಷದಿಂದ ಇಲ್ಲಿ ಸ್ಟೇ ಮಾಡ್ತಾ ಇದ್ದೀವಿ. ಸೊ ಇನಿಷಿಯಲಿ ಮೊದಲು ಮನೆ ಕಟ್ಟೋಣ ಅಂತ ಒಂದು ಅಂದ್ಕೊಂಡ್ವಿ, ಬಟ್ ರೂಪುರೇಷೆಗಳು ಹೇಗಿರ್ಬೇಕು ಮನೆ ಅನ್ನೋದು ಗೊತ್ತಿರಲಿಲ್ಲ. ಸೊ ಪ್ಲ್ಯಾನಿಂಗ್ ಆಯಿತು, ಒಂದು ಸ್ವಲ್ಪ ಅದಕ್ಕೆ ಎಫರ್ಟ್ಸ್ ಟೈಮ್ ಸ್ಪೆಂಡ್ ಮಾಡಿದ್ವಿ. ಪ್ಲ್ಯಾನಿಂಗ್ ಆದಮೇಲೆ ಅದು ಇಂಟೀರಿಯರ್ಸ್ ಹೇಗೆ ಬರಬೇಕು, ಎಲಿವೇಷನ್ ಹೇಗೆ ಬರಬೇಕು ಗೊತ್ತಿರಲಿಲ್ಲ. ಆವಾಗ ನಮ್ಮ ಮಡದಿಯವರು ಆನ್ಲೈನಲ್ಲಿ ಚೆಕ್ ಮಾಡೋಕ್ಕೆ ಶುರು ಮಾಡಿದ್ರು, ಯೂಟ್ಯೂಬ್ ವೀಡಿಯೋಸು ಮತ್ತು ನಿಮ್ಮ ಚಾನಲಲ್ಲಿ ಬರುವಂಥ ವೀಡಿಯೋಸು. ಸೊ ಆವಾಗ ಆರ್ ಎ ವಿದು ನೋಡಿದ್ವಿ ಡಿಸೈನ್ಸು. ಸೊ ಮತ್ತು ಬೇರೆ ಬೇರೆ ಇಂಟೀರಿಯರ್ ಡಿಸೈನ್ಸ್ನ ನೋಡ್ತಾ ಇದ್ವಿ. ಆವಾಗ ಆರ್ ಎ ವಿ ಒಂದು ಸ್ವಲ್ಪ ಇದು ಓಕೆ ನೋಡೋಣ ಇದನ್ನು ಅಂತ ಒಂದು ಮೂರ್ನಾಲ್ಕು ಚೆಕ್ ಮಾಡಿದ್ವಿ. ಅವಾಗ ಆರ್ ಎ ವಿನಲ್ಲಿ ಹೋದ್ವಿ, ಅಲ್ಲಿ ಸೌದಾಮಿನಿ ಅಂತ ಇದ್ದಾರೆ ಡಿಸೈನರ್, ಅವ್ರ ಹತ್ರ ಮಾತಾಡಿದ್ವಿ. ಆಮೇಲೆ ಅವರು ಒಂದು ಐಡಿಯಾಸ್ ತೋರಿಸಿದ್ರು, ನಿಮ್ದು ಏನಿದೆ ಇನ್ಪುಟ್ ಅಂತ ಹೇಳಿ. ಯಾಕೆಂದ್ರೆ ಮೊದಲೇ ನಮ್ಗೆ ಹೀಗೆ ಬರಬೇಕಂತ ನಮಗೇನು ಐಡಿಯಾ ಇರಲಿಲ್ಲ. ಸೊ ನಾನು ಕೇಳಿ ನಂದು ಈ ಥರ ಬೇಜ್ ಥೀಮ್ ಬೇಕು, ಒಂದು ಸ್ವಲ್ಪ ವುಡನ್ ಔಟ್ಲುಕ್ ಥರದ್ದು ಬರ್ ಬರ್ಬೇಕಂತ ಹೇಳಿ. ಆವಾಗ ನಮ್ಮದು ಐಡಿಯಾಸ್ ಹೇಳಿದ್ಮೇಲೆ she started giving out the design. ನಾನು ಹೇಳಿದೆ ನಮ್ಮದು ಬಜೆಟ್ ಎಷ್ಟು, ಈ ಬಜೆಟಲ್ಲಿ ಏನಾಗುತ್ತೆ ಅಂತ. ಎನಿವೇ ಗೊತ್ತು ಬಜೆಟ್ ಮೊದಲು ಒಂದು ಶುರು ಮಾಡ್ತೀವಿ, ಆಮೇಲೆ ಒಂದು ಸ್ವಲ್ಪ ಎಕ್ಸ್ಪ್ಯಾಂಡ್ ಆಗುತ್ತೆ, but fine within that limits, buffer ಲಿಮಿಟ್ನಲ್ಲಿ plan ಮಾಡೋದು. ಓಕೆ ಈ ಬಜೆಟ್ಗೆ ಹೀಗೆ ಮಾಡ್ಬೋದು ನೋಡಿ ಸರ್ ಅಂತ ಹೇಳಿ. ಆಮೇಲೆ ಓಕೆ ನಾವು ಕನ್ಫರ್ಮ್ ಮಾಡ್ಕೊಂಡ್ವಿ ಡೀಲ್. ಆಮೇಲೆ ಸ್ಟಾರ್ಟೆಡ್ the design, ಬಂದು ವಿಸಿಟ್ ಮಾಡಿದ್ರು, ಡಿಸೈನ್ ಶುರು ಮಾಡಿದ್ರು. ಆಮೇಲೆ ನಾವು ಒಂದು ಎರಡು ಮೂರು ವೇರಿಯನ್ಸಸ್ ಕೊಟ್ವಿ, ಈ ಥರ ಚೇಂಜಸ್ ಮ್ಯಾಮ್ ಹೇಗಿರುತ್ತೆ ಅಂತ. ಅವರು ಚೆನ್ನಾಗಿ ಸಜೆಸ್ಟ್ ಮಾಡಿದ್ರು. ನಾನು ಇಂಟೀರಿಯರ್ಸ್ ಅಂದ ತಕ್ಷಣ ಬರೀ ಈ ವಾಲ್ ಇಂಟೀರಿಯರ್ಸು, ಕಬೋರ್ಡ್ಸು, ಕಿಚನ್, ಪೂಜಾ ರೂಮ್ ಇಷ್ಟು ಮಾತ್ರ ಅಲ್ಲ, ಈವನ್ ಫ್ಲೋರಿಂಗ್ ಟೈಲ್ಸ್ ಆಗಲಿ, ವಾಲ್ ಟೈಲ್ಸ್ ಆಗಲಿ, ಈವನ್ ಹೌಸ್ ಕಲರ್ ಏನು, ಸ್ಕ್ರೀನ್ಸ್ ಯಾವ ಕಲರ್ ಬರಬೇಕು ಅದ್ರ ಬಗ್ಗೆನೂ ತುಂಬ ಚೆನ್ನಾಗಿ ಸಜೆಸ್ಟ್ ಮಾಡಿದ್ರು. ಸೊ ಕಟ್ಟಿದ ಮೇಲೆ ನಮಗೆ ಖುಷಿ ಆಗ್ತದೆ. ಎಲ್ಲರೂ ಏನು ದುಡ್ಡು ಇಟ್ಕೊಂಡೇ ಕಟ್ಟಿರಲ್ಲ, ಎಲ್ಲ ಏನೇನೋ ಮಾಡಿರ್ತೀವಿ, I mean ಏನೋ ಅಂದರೆ ದುಡ್ದಿರ್ತೀವಿ, ಹೇಗೋ ಅರೇಂಜ್ ಮಾಡಿರ್ತೀವಿ, ಸ್ಪಾನ್ಸರ್ ಮಾಡಿ ಫಂಡ್ಸು ಅರೇಂಜ್ ಮಾಡಿ ಕಟ್ಟಿರ್ತೀವಿ. ಬಟ್ ಚೆನ್ನಾಗಿ ಬಂದಿದೆ. Really thankful to R A V, specifically ಸೌದಾಮಿನಿ ಮೇಡಮ್. ಮತ್ತು ಇಲ್ಲಿ ಬಂದಾಗ ಅಭಿಲಾಷನ್ ಸೂಪರ್ವೈಸರ್ ಬಂದ, ಅವರು ತುಂಬ ಸಜೆಸ್ಟ್ ಮಾಡಿದ್ರು. ಅವರು Saudamini, very nice coordination between them in order to convince us or in order to suggest us any changes ಏನು ಬೇಕಂತ ಹೇಳಿ. ಸೊ ಇದೆಲ್ಲನೂ ಸೇರಿಸಿದ್ರೆ ಚೆನ್ನ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಖುಷಿ ಆಗುತ್ತೆ. So you are thankful, fortunate enough to have this wonderful team to built our dream home. ನಮ್ಮ ಕನಸಿನ ಮನೆಯನ್ನು ಕಟ್ಕೊಡೋಕ್ಕೆ ತುಂಬ ಸಹಾಯ ಮಾಡಿದ್ರು ಇವರು. ಸೊ ಅವ್ರಿಗೂ thankful. So with that living ನಂದು ಎಕ್ಸ್ಪೆಕ್ಟೇಷನ್ ಇದ್ದಿದ್ದು ವುಡನ್ ಟೈಪ್ ಆಫ್ ಔಟ್ಲುಕ್ ಬರಬೇಕು ಮತ್ತು ಗಾಳಿ ಬೆಳಕು ಚೆನ್ನಾಗಿರ್ಬೇಕು ಅಂತ ಹೇಳಿ. ಸೊ ಅದಕ್ಕೆ ತಕ್ಕಂಥ ಒಂದು ಡಿಸೈನ್ ಮಾಡಿಕೊಟ್ರು ಸೌದಾಮಿನಿಯವರು. ಇವನ್ ತ್ರೀ ಡಿನಲ್ಲಿ ತೋರಿದಾಗಲೂ ಈವನ್ ಫಸ್ಟ್ ಆರ್ ಸೆಕೆಂಡ್ ಪ್ರೆಸೆಂಟೇಷನಲ್ಲೇ ನಾವು ಕನ್ಫರ್ಮ್ ಮಾಡಿದ್ವಿ, ತುಂಬ ಚೆನ್ನಾಗಿ ಬಂದಿತ್ತು. ಲಿವಿಂಗ್ ಈಗ ಯಾರೇ ಮನೆಗೆ ಬರಲಿ ಹೇಳ್ತಾರೆ ತುಂಬ ಚೆನ್ನಾಗಿ ಬಂದಿದೆ, ಗಾಳಿ ಬೆಳಕು ಚೆನ್ನಾಗಿದೆ, ಲವ್ಲಿ ಆಗಿದೆ. ಬರೀ ದುಡ್ಡು ಖರ್ಚು ಮಾಡೋದು ಒಂದೇ ಅಂತ ಅಲ್ಲ, ಬಟ್ ಡಿಸೈನ್ ಹೇಗೆ ಬರಬೇಕು ನಿಮ್ಮ ಹೋಮ್ಗೆ ಅಥವಾ ನಿಮ್ಮ ಎಸೆನ್ಷಿಯಲ್ ಎಸೆನ್ಸಸ್ಗೆ ಸೂಟ್ ಆಗುವಂಥದ್ದು ಇರಬೇಕು. ಸೊ ಆ ಥರ ನೋಡಿ ತುಂಬ ಚೆನ್ನಾಗಿ ಬಂದಿದೆ design living room. And also ಅರವಿನಲ್ಲಿ carpenters ಬಂದಿದ್ದರು, ಎಲೆಕ್ಟ್ರಿಷಿಯನ್ಸ್ ಬಂದಿದ್ದರು. ಸೊ ಕಾರ್ಪೆಂಟರ್ಸ್ ನಂಗೆ ಇನ್ನೊಂದು ಇಷ್ಟ ಆಗಿದ್ದಂದರೆ ಕಮಿಟೆಡ್ ವರ್ಕರ್ಸ್ ಇಲ್ಲಿ ಮಾಡಿದ್ದು, ಯಾವುದು ವೇಸ್ಟ್ ಮಾಡ್ತಾ ಇರಲಿಲ್ಲ. ಇವಾಗ ಕೆಲವ್ರು ಹೇಳ್ತಾರೆ ನೀವು ಲೇಬರ್ ಕೊಟ್ಟರೆ ತುಂಬ ವೇಸ್ಟ್ ಮಾಡ್ತಾರೆ, ಮಟೀರಿಯಲ್ ಕೊಟ್ಟರೆ ವೇಸ್ಟ್ ಮಾಡಲ್ಲ ಅಂತ ಹೇಳಿ. ಸೊ ಇವಾಗ ನಾವು ಈ ಈ ಮಟೀರಿಯಲ್ ಕೊಟ್ಟರು ಸಹ ಅವರು ಸುಮ್ಮನೆ ವೇಸ್ಟ್ ಮಾಡಿ ಎಲ್ಲರಿಗೂ ವೇಸ್ಟೇ, ನಮಗೂ ವೇಸ್ಟೇ, ಕಂಪ್ನಿಗೂ ವೇಸ್ಟೇ. ಸೊ ಅದೇನು ವೇಸ್ಟ್ ಆಗದೆ ಇರೋ ಥರ ಮಾಡಿದ್ರು. ಅದೊಂದು ಜೊತೆಗೆ ಏನು ಕೇಳಿದ್ರು ಸಜೆಷನ್ಸ್ ತೊಗೊಳ್ತಾ ಇದ್ರು ಅಥವಾ ಅಡ್ವೈಸ್ ಕೊಡ್ತಾಯಿದ್ರು. ಇವಾಗ ಲಿವಿಂಗ್ ಏರಿಯಾನಲ್ಲಿ ನಮಗೆ ಟಿ ವಿ ಯೂನಿಟ್ ಬೇರೆ ಥರ ಡಿಸೈನ್ ಕನ್ಫರ್ಮ್ ಮಾಡಿದ್ವಿ. ಬಟ್ ಅರವಿನಿ ಅವ್ರು ಹೇಳಿದ್ರು ಇಲ್ಲ ಅದಕ್ಕಿಂತ ಇದು ಚೆನ್ನಾಗಿ ಮ್ಯಾಚ್ ಆಗುತ್ತೆ ನೋಡಿ ಅಂದ್ಬಿಟ್ಟು ತ್ರೀ ಡಿನಲ್ಲಿ ಬಂದು ವ್ಯೂ ಕೊಟ್ಟರು. ಆಸ್ಬೆಸ್ಟಾಸ್ ಶೀಟ್ ಮತ್ತು ಲೋವರ್ಸ್ ಕೊಟ್ಟರು ವಿಂಡೋಸ್ಗೆ. ನಾನು ವಿಂಡೋಸ್ಗೆ ಸ್ಕ್ರೀನ್ಸ್ ಬೇರೆ ಥರ ನೋಡಿದ್ವಿ, ಬಟ್ ಲೋವರ್ ಸಜೆಸ್ಟ್ ಮಾಡಿದ್ರು. I think it came well. I mean louvers ನಮ್ಮ ಕಡೆಯಿಂದ, but still the suggestions were very valid, ನೋಡೋಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಆನಂತರ ಇವನ್ ಸ್ಟೇರ್ಸ್ಗೂ ಅಷ್ಟೇ, ಮೊದಲು ಬೇರೆ ರೈಲಿಂಗ್ಸ್ ಪ್ಲ್ಯಾನ್ ಮಾಡಿದ್ದೆ, ಅವರು ಗ್ಲಾಸ್ ರೈಲಿಂಗ್ಸ್ ಅಡ್ವೈಸ್ ಮಾಡಿದ್ರು. Then ಅದು ಒಂದು ಸ್ವಲ್ಪ ಆ್ಯಂಟಿಕ್ ಥರ ಹೋಲ್ಡರ್ಸ್ ಅದನ್ನು ಹಾಕಿದ್ರು. ಸೊ ಅದು ಬಂದಿಂದ ಇನ್ನು ಲುಕ್ ಗ್ರ್ಯಾಂಡಾಗಿ ಬಂತು. ಆನಂತರ ಪೇರೆಂಟ್ಸ್ ಬೆಡ್ರೂಮ್ ಎಂಟ್ರಿ ಇದೆ, ಅಲ್ಲಿ ಹಾಲ್ಗೆ ಓಪನಿಂಗ್ ಫೇಸ್ ಇತ್ತು. ಸೊ ಹಾಲಲ್ಲಿ ಯಾರೇ ಕೂತ್ಕೊಂಡ್ರು ಅಲ್ಲಿ ಒಳಗಡೆ ಕಾಣ್ತಾ ಇತ್ತು. ಸೊ ಅವಾಗ ಹೇಳಿದ್ರು ಅದು ಬ್ಯಾರಿಕೇಡ್ ಏನು ಕೊಡೋಣ ಅಂತ. ಮೊದಲು ಏನು ನಂದು ಪ್ಲ್ಯಾನ್ ಇತ್ತಂದರೆ ಬಾಕ್ಸ್ ಟೈಪ್ ಏನಾದ್ರು ಕೊಡೋಣ ಅಂತ. ಬಟ್ ಅವಾಗ ಸೌದಾಮಿನಿ ಒಂದು ಅಡ್ವೈಸ್ ಮಾಡಿದ್ರು, ಇದು P V D coated metal reflectors, I mean mirrors ಬರುತ್ತೆ, ಅದು ಹಾಕಿ ಚೆನ್ನಾಗಿ ಬರುತ್ತೆ ಅಂತ. ಅದು ಹಾಕಿದ್ಮೇಲೆ it gives more enigma to hall, living ಏರಿಯಾಗೆ ತುಂಬ ಒಳ್ಳೆ ಒಂದು ಲುಕ್ ಕೊಡ್ತಾ ಇದು. ಆಮೇಲೆ ಪೇರೆಂಟ್ಸ್ ಬೆಡ್ರೂಮ್ಗೆ ಹೋಗೋಣ. ಪೇರೆಂಟ್ಸ್ ಬೆಡ್ರೂಮ್ನಲ್ಲಿ ನಮಗೆ ಕೆಲವೊಂದು ಕನ್ಸ್ಟೆಂಟ್ಸ್ ಏನು ಬಂತಂದರೆ, ಇವಾಗ ವಾರ್ಡ್ರೋಬ್ಸ್ ಓಪನ್ ಮಾಡಲಿಕ್ಕೆ ಸ್ವಲ್ಪ ಸ್ಪೇಸ್ ಟೈಟ್ ಆಗುತ್ತೆ ಅಂತ ಸ್ಲೈಡಿಂಗ್ ವಾರ್ಡ್ರೋಬ್ ತೊಗೊಳ್ಳಿ, ಇನ್ನೊಂದು ಸೈಡಲ್ಲಿ ಬೇಕಾದ್ರೆ ಓಪನ್ ಡೋರ್ಸ್ ಮಾಡ್ಕೊಡ್ತೀನಿ ಅಂತ. ಆನಂತರ ಇನ್ನೊಂದು ಪ್ರಾಬ್ಲಮ್ ಆಗಿದೆ ಅಂದರೆ ಮಿರರ್ ಮಿರರ್ ಎಲ್ಲಿ ಪ್ಲೇಸ್ ಮಾಡೋದು ಅಂತ ಹೇಳಿ. ಸೊ ಅದಕ್ಕೂ ಒಂದು ಒಳ್ಳೆ ತುಂಬ ಒಳ್ಳೆ ಲಾಜಿಕಲ್ ಐಡಿಯಾ ಕೊಟ್ಟರು, ಜಸ್ಟ್ ಪುಲ್ ಅಂಡ್ ಟರ್ನ್ ಥರ ಮಿರರ್. ಸೊ ಫಿಕ್ಸ್ಡ್ ಮಿರರ್ ಅಲ್ಲ, ಪುಲ್ ಅಂಡ್ ಟರ್ನ್. ಇನ್ನೊಂದು ಏನಂದರೆ ಮಿರರ್ ಪ್ಲೇಸ್ ಮಾಡೋಕ್ಕೆ ನನ್ನೊಂದು ಆಸ್ಕ್ ಇತ್ತಂದರೆ ಆ ಮಿರರ್ ಬೆಡ್ಗೆ ಫೇಸ್ ಆಗಬಾರ್ದು, ನಾವು ಹಾಸಿಗೆಯಲ್ಲಿ ಮಲ್ಕೊಂಡೆ ನನ್ನ ನನ್ನ ರಿಫ್ಲೆಕ್ಷನ್ ಮಿರರಲ್ಲಿ ಕಾಣಬಾರ್ದು ಅನ್ನೋದು. ಅದು ಕೆಲವೊಂದು ಹೇಳ್ತಾರೆ ವಾಸ್ತು ಅದು ಇದು ಅಂತ, ಬಟ್ ಸ್ಟಿಲ್ ನನಗೂ ಏನೋ ಒಂಥರ ಅದು ಅನಿಸ್ತಾ ಇತ್ತು. ಸೊ ಅದಕ್ಕೂ ಒಳ್ಳೆ ಲಾಜಿಕಲ್ ಐಡಿಯಾ ಕೊಟ್ಬಿಟ್ಟು ಚೆನ್ನಾಗಿ ಸೆಟಪ್ ಮಾಡಿಕೊಟ್ರು. ಸೊ ಆಮೇಲೆ ನೆಕ್ಸ್ಟ್ ಫಸ್ಟ್ ಫ್ಲೋರಲ್ಲಿ ನಮ್ಮದು ಮೂರು ಬೆಡ್ರೂಮ್ಸ್ ಇದೆ. ಸೊ ಮಾಸ್ಟರ್ ಬೆಡ್ರೂಮ್ ಮಾಸ್ಟರ್ ಬೆಡ್ರೂಮ್ನಲ್ಲಿ ಯುಟಿಲಿಟಿ ಡೋರ್ ಇತ್ತು. ನಮ್ಗಲ್ಲಿ ಏನು ಎಕ್ಸ್ಪೆಕ್ಟೇಷನ್ ಇಲ್ಲ, ಸುಮ್ಮನೆ ಡೋರ್ ಇದೆ, ಏನು ಗೊತ್ತಿಲ್ಲ ಏನು ಮಾಡ್ತಾರೆ, ಸುಮ್ಮನೆ ಬೆಡ್ ಹಿಂದೆ ಒಂದು ಏನೋ ಬರುತ್ತೆ ಹಿಂದೆ ಬ್ಯಾಕ್ಗ್ರೌಂಡ್ ಅಂದ್ಕೊಂಡಿದ್ವಿ. ಸೊ ಅಲ್ಲಿ ಅದು ತುಂಬ ಚೆನ್ನಾಗಿ ಮಾಡಿಕೊಟ್ರು. ಅವ್ರು ಏನು ಮಾಡಿದ್ರು, ಮಾಸ್ಟರ್ ಬೆಡ್ರೂಮ್ ಯುಟಿಲಿಟಿ ಡೋರ್ಗೆ ಕೈಂಡ್ ಆಫ್ ಫಾಲ್ಸ್ ಡೋರ್ ಥರ ಮಾಡಿದ್ರು. So it gives a complete outlook. ಒಂದು ಕಂಪ್ಲೀಟ್ ವಾಲು ಒಂದೇ ಒಂದು ಸ್ಕ್ರೀನ್ ಥರ ಕಾಣುತ್ತೆ ಅಲ್ಲಿ, ಅದೊಂದು ಚೆನ್ನಾಗಿ ಬಂತು. ಆನಂತರ ಅಲ್ಲಿ ಒಂದು ಸೆಪರೇಟರ್ ಇದೆ, ವಾರ್ಡ್ರೋಬು ಮತ್ತು ಡ್ರೆಸ್ಸಿಂಗ್ ಏರಿಯಾ ಮುಂಚೆ. ಸೊ ಆ ಸೆಪ್ರೇಟರ್ಗೆ ಇವನ್ ಕಲರ್ಸ್ ನಮ್ಮದು ಬೇರೆ ಅಪ್ರೋಚ್ ಇತ್ತು, ಬಟ್ ಇವ್ರು ಸಜೆಸ್ಟ್ ಮಾಡಿದ್ದು ತುಂಬ ಲೈಟ್ ಬೆಳಕಿರಬೇಕು ಮನೆಯಲ್ಲಿ. ಸೊ ಒಂದು ಏನಾದ್ರು ನಾವು ಒಂದು ಡಿಸೈನ್ ಕೊಟ್ವಿ ಏನಾದ್ರು ಕೊಟ್ವಿ ಅಂದರೆ ಕತ್ಲೆ ಆಗಬಾರ್ದು, ಅಥವಾ ಅದೇ ಹೈಲೈಟಾಗಿ ಕಾಣಿಸಿ ಕಾಣಿಸ್ಬಿಟ್ಟು ಬೇರೆ ಏರಿಯಾಸು ಡಲ್ ಆಗಬಾರ್ದು ಅಂತ ಹೇಳಿ. ಸೊ ಅದೆಲ್ಲ ತುಂಬ ಚೆನ್ನಾಗಿ ಬಂತು ಮಾಸ್ಟರ್ ಬೆಡ್ರೂಮಲ್ಲಿ. ಈವನ್ ಬೆಡ್ಸ್ ಸಹ ಇವ್ರ ಹತ್ರನೇ ಮಾಡಿಸಿದ್ದು. ಸೊ ಅದನ್ನು ಚೆನ್ನಾಗಿ ಕೊಟ್ಟರು. ಈವನ್ ಕಾಟ್ ಅರೇಂಜ್ಮೆಂಟ್ ಆಗಲಿ, ಪಕ್ಕದಲ್ಲಿ ಸೈಡ್ ಟೇಬಲ್ಸ್ ಆಗಲಿ, ಆಮೇಲೆ ಮ್ಯಾಚಿಂಗ್ ಸ್ಟಫ್ ಅದೆಲ್ಲ. ಸೊ ಅದೆಲ್ಲ ನೋಡಿದಾಗ ಮಾಸ್ಟರ್ ಬೆಡ್ರೂಮ್ ತುಂಬ ಚೆನ್ನಾಗಿ ಬಂತು. ಸೊ ಅದೊಂದು ಖುಷಿ ವಿಚಾರ.
ನಾವು first R A V meet ಮಾಡಿದಾಗ ನಾ ಈ ಥರ ಮನೆ ಬೇಕು ಅಂತ ನಾವು ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿದ್ವಿ. ಸೊ ಅದೇ ಥರ ಅವರು ಡಿಸೈನ್ ಮಾಡಿ ಕೊಟ್ಟರು. ಸೊ ನಾವು ಏನೇನು ಅಂದ್ಕೊಂಡಿದ್ದೆ ಅದೆಲ್ಲನೂ ಅವರು ಡಿಸೈನ್ ಮಾಡಿ ಕೊಟ್ಟರು. ನಾನು ಏನೇ ಕೇಳಿದ್ರು ಇಲ್ಲ ಅಂತಿರಲಿಲ್ಲ, ಅದಕ್ಕೆ ಜಾಗ ಮಾಡಿ ಕೊಟ್ಟರು. ಸ್ಪೆಷಲಿ ನಮ್ಮದು ಕಿಚನ್ನು ಮತ್ತು ಡೈನಿಂಗ್ ಏರಿಯಾ ಸ್ವಲ್ಪ ಚಿಕ್ಕದಿತ್ತು. ನನ್ನ ಮಕ್ಳಿಗೋಸ್ಕರ ಬ್ರೇಕ್ಫಾಸ್ಟ್ ಕೌಂಟರ್ ಬೇಕು ಅಂತ ಕೇಳಿದೆ. ಸೊ ಅವರು ಆ ಓಕೆ ಟ್ರೈ ಮಾಡ್ತೀವಿ ಅಂತೇಳಿ ಅದೂ ಬರೋ ಥರ ಪ್ಲ್ಯಾನ್ ಮಾಡಿ ಕೊಟ್ಟರು. ಅದೊಂದು ತುಂಬ ಖುಷಿ ಆಯಿತು. ಮತ್ತು ದೇವ್ರ ಮನೆ ಬಂದಾಗ ಒಂದು ಫೋಟೋ ನೋಡಿದೆ ನಾನು, ಅದೇ ರೀತಿ ದೇವ್ರ ಮನೆ ಬೇಕು ಅಂತ ಕೇಳಿ ಅವರು ಎಕ್ಸಾಕ್ಟಾಗಿ ಅದೇ ಥರ ಬರೋ ಥರ ಅದು ಸೈಡ್ಸಲ್ಲಿ P V C coating, gold coating ಮಾಡಿ ಮಧ್ಯೆ ಆನಾಕ್ಸಿ ಗ್ರಾನೈಟ್ ಬಂದು ಸೇಮ್ ಅದೇ ಥರ ಬಂದು ಅದು ತುಂಬ ಖುಷಿ ಇದೆ ನನಗೆ. ಆಮೇಲೆ ಕಿಚನ್ ಸಹ ಕಲರ್ ಸೆಲೆಕ್ಷನ್ಸ್ ಆಗಲಿ, ಆಮೇಲೆ ಮ್ಯಾಜಿಕ್ ಕಾರ್ನರ್, ಶಟರ್ ಒಂದಿತ್ತು. ಸೊ ಮಿಕ್ಸ್ ಮಿಕ್ಸಿಯೆಲ್ಲ ನಾನು ಅಲ್ಲೇ ಯೂಸ್ ಮಾಡಿ ಸೊ ಅದೇ ಥರ ಅಲ್ಲೇ ಬೇಕು ಅಂತ ಹೇಳಿದ್ರು. ಸೊ ಅದೆಲ್ಲ ಕೊಟ್ಟಿದ್ದಾರೆ. ಸೊ ಎಕ್ಸಾಕ್ಟ್ ತುಂಬ ಖುಷಿ ಆಗುತ್ತೆ. ನಂದು ಕಿಚನ್ ಸ್ವಲ್ಪ ಚಿಕ್ಕದಿದ್ದರೂ ತುಂಬ ಸ್ಪೇಷಿಯಸ್ಸಾಗಿ ಕಾಣುತ್ತೆ, ಗಾಳಿ ಬೆಳಕೆಲ್ಲ ಚೆನ್ನಾಗಿ ಬರೋ ಥರ ಡಿಸೈನ್ ಮಾಡಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಒಂದು ನನ್ನ ಮಗಳು ರೂಮು. ಸೊ ಅದು ಗರ್ಲ್ಸ್ ರೂಮ್ ಆಗಿದ್ದರಿಂದ ಸ್ವಲ್ಪ ಪಿಂಕ್ ಹೋಗೋಣ ಅಂತ ಅಂದ್ಕೊಂಡ್ವಿ. ಮತ್ತು ಪಿಂಕು ತುಂಬ ಚೆನ್ನಾಗಿರಲ್ಲ ಅಂದರೆ ಸ್ವಲ್ಪ ಸ್ಲೈಟಾಗಿ ಲೈಟ್ ಕಲರ್ ಚೇಂಜ್ ಮಾಡಿದ್ವಿ. ಸೊ ಪೇಸ್ಟಲ್ ಪಿಂಕ್ ಕಲರ್ಗೆ ಹೋದ್ವಿ. ಸೊ ಎಲ್ಲ ಹೇಗೆ ಚೆನ್ನಾಗಿ ಮ್ಯಾಚ್ ಮಾಡಿದ್ರು, ಕಬೋರ್ಡ್ ಆಗಲಿ, ಡ್ರೆಸ್ಸಿಂಗ್ ಟೇಬಲ್ಲು, ಅವ್ರ ಸ್ಟಡಿಂಗ್ ಟೇಬಲ್ ಪ್ರತಿಯೊಂದು ಚೆನ್ನಾಗಿ ಮ್ಯಾಚ್ ಮಾಡಿ ತುಂಬ ಚೆನ್ನಾಗಿ ಬಂದಿದೆ ಅವಳದು. ಮತ್ತು ಮಗಳ ರೂಮಲ್ಲಿ ಒಂದು ವಾಶ್ರೂಮ್ ಇದೆ. ಸೊ ನಾ ಅದು ಕಾಣ್ದಿರೋ ಥರ ಮಾಡಬೇಕು ಅಂತ ಕೇಳಿದಾಗ ಅವ್ರು ಅದನ್ನು ಹಿಡನ್ ಆಗಿ ವಾರ್ಡ್ರೋಫಲ್ಲೇ ಬರೋ ಥರ ಮಾಡಿದ್ರು. ಸೊ ಅದು ಗೊತ್ತಾಗೋದಿಲ್ಲ ಯಾರಿಗೂ ಅದು ಅಲ್ಲಿ ಬಾತ್ರೂಮ್ ಇದೆ ಅಂತ. ಕಬೋರ್ಡ್ ಓಪನ್ ಮಾಡಿದ್ರೆ ಗೊತ್ತಾಗುತ್ತೆ ಅದು ಬಾತ್ರೂಮ್ ಇದೆ ಅಂತ. ಸೊ ಅದು ತುಂಬ ಚೆನ್ನಾಗಿ ಬಂದಿದೆ.
ಆಮೇಲೆ ಪಕ್ಕದಲ್ಲೊಂದು ಡೋರ್ ಇತ್ತು ಮೊದಲು, ಓಪನ್ ಮಾಡಿಸಿದ್ವಿ ನಾವು, ಓಪನ್ ಮಾಡಿಕೊಡಿ ಅಂತ ಕೇಳಿದ್ವಿ. ಬಟ್ ಅವರು ಸಜೆಸ್ಟ್ ಮಾಡಿದ್ದು ಓಪನ್ ಮಾಡಿಕೊಟ್ರೆ ಅದು ಅಷ್ಟು ಲುಕ್ ಬರಲ್ಲ, ಒಂದು ಸ್ವಲ್ಪ ಡೆಪ್ತ್ ಜಾಸ್ತಿ ಇರೋದ್ರಿಂದ ಒಂದು ಪ್ರೊಫೈಲ್ ಡೋರ್ ಕೊಡ್ತೀವಿ ಅಂತ ಹೇಳಿ. ನಮ್ಗೆ ಮೊದಲು ಅದು ಅವ್ರು ಹೇಳ್ದೆ ಸಜೆಸ್ಟ್ ಮಾಡಿದಾಗ ನಮ್ಗೆ ಡೌಟ್ಫುಲ್ ಆಗಿದ್ವಿ ಹೇಗೆ ಬರುತ್ತೋ ಏನೋ ಅಂತ ಹೇಳಿ. ಬಟ್ ಅದು ಫಿಕ್ಸ್ ಆದಮೇಲೆ ಅದು ಕೊಟ್ಟಿದ್ದ ಅಡಿಷನಲ್ ಪ್ರೊಫೈಲ್ ಡೋರೇ gives a more better look for that room, ಆ ಡಾಟರ್ಸ್ ರೂಮ್ಗೆ. ಸೊ ತುಂಬ ಚೆನ್ನಾಗಿ ಬಂತು. ಆಮೇಲೆ ಆ ಕಾಟ್ ಎದುರುಗಡೆ ಡಾಟರ್ಸ್ ರೂಮಲ್ಲಿ ಒಂದು ಮಿರರ್ ಇತ್ತು.
ಡಾಟರ್ಸ್
ಸೊ ಮಲ್ಕೊಂಡ್ರೆ ಆ ಮಿರರಲ್ಲಿ ಕಾಣ್ತಾ ಇತ್ತು. ಸೊ ಅದು ಹೇಗಾದ್ರೂ ಮಾಡಿ ಹೈಡ್ ಮಾಡಿಕೊಡಿ ಅಂದ್ವಿ. ಸೊ ಅದಕ್ಕೊಂದು ಶಟರ್ ಡೋರ್ ಥರ ಮಾಡಿಕೊಟ್ರು. ನಾವು ಯೂಸ್ ಮಾಡಬೇಕಾದ್ರೆ ಓಪನ್ ಮಾಡಿ ಮಿರರ್ ಥರ ಯೂಸ್ ಮಾಡ್ಕೊಳ್ಬೋದು, ಯೂಸ್ ಮಾಡದೇ ಇದ್ದಾಗ ಅದನ್ನು ಕ್ಲೋಸ್ ಮಾಡ್ಬೋದು. So thank you Saudamini ma'am, nice idea.
ಇನ್ನು ನನ್ನ ಸನ್ಸ್ ಬೆಡ್ರೂಮ್ಸ್ ಬಂದಾಗ ಕಂಪ್ಲೀಟ್ ಬ್ಲೂ ಥೀಮಲ್ಲಿ ಮಾಡಿದ್ದಾರೆ. ಅದು ತುಂಬ ಕಿಡ್ಡಿಶ್ ಆಗೂ ಇಲ್ಲ, ತುಂಬ ತುಂಬ ಚೆನ್ನಾಗಿ ಬಂದಿದೆ. Blue, grey and white theme use ಮಾಡಿದ್ದಾರೆ. ತುಂಬ ಸ್ಪೇಷಿಯಸ್ ಆಗಿದೆ. ಮತ್ತು ಅವನಿಗೆ ಟಾಯ್ಸ್ ಕಲೆಕ್ಷನ್ಸ್ ತುಂಬ ಇದರಿಂದ ಸಪ್ರೇಟ್ ಟಾಯ್ಸ್ಗೆ ಅಂತಲೇ ಒಂದು ಕಬೋರ್ಡ್ ಮಾಡಿದ್ದಾರೆ. ಅದೆಲ್ಲ ತುಂಬ ಯೂಸ್ ಆಗ್ತಿದೆ. ತುಂಬ ಸ್ಟೋರೇಜ್ ಯೂನಿಟ್ ಸಿಕ್ಕಿದೆ ನಮಗೆ ಇಲ್ಲಿ, ಅದೊಂದು ಹೆಲ್ಪ್ ಆಗ್ತಿದೆ.
ಆಮೇಲೆ ಇನ್ನೊಂದು ವಿಶೇಷ ಏನಂದರೆ RAV ಜೊತೆಗೆ ಎಲ್ಲರೂ ಬೇರೆ ನನ್ನ ಫ್ರೆಂಡ್ಸ್ ತುಂಬ ಮನೆಗಳು ನೋಡೀನಿ, ಕಿಡ್ಸ್ ಬೆಡ್ರೂಮ್ ಅಂದರೆ ಕಂಪ್ಲೀಟ್ ಕಿಡಿಶ್ ಮಾಡಿ ಇಟ್ಬಿಡ್ತಾರೆ. ಕಿಡ್ಸ್ ಅಂದರೆ ಓಕೆ, ಇವತ್ತು ಮಕ್ಕಳು ಇನ್ನು ಐದು ವರ್ಷಕ್ಕೆ ಅವರು ದೊಡ್ಡವರಾಗ್ತಾರೆ, ಅವರು ಸ್ಟೇಜ್ ಆಫ್ ಲೈಫ್ ಬೇರೆ ಆಗುತ್ತೆ. ಇವಾಗ ಅವ್ನಿಗೇನೋ ಕಾರ್ಟೂನ್ ಇಷ್ಟ ಅಂದರೆ ಇನ್ನು ಹತ್ತು ವರ್ಷ ಆದಮೇಲೆ ಮಕ್ಕಳನ್ನು ಕಾರ್ಟೂನ್ನ ಇಷ್ಟಪಡೋಲ್ಲ. ಅವಾಗ ಇವ್ರು ಹೇಳಿದ್ರು ಆದಷ್ಟು ಕಂಪ್ಲೀಟ್ ಕಿಡಿಶ್ ಹೋಗೋದಕ್ಕಿಂತ ಒಂದು ಸ್ವಲ್ಪ ಒಂದು ಸರ್ಟನ್ ಪರ್ಸೆಂಟೇಜ್ ಒಂಚೂರು ಕಿಡಿಶ್ ಲುಕ್ ಇರಲಿ, ಇನ್ನು ಮಿಕ್ಕಿದ್ದು ನಾರ್ಮಲ್ ಲುಕ್ ಇರಲಿ, ಸೊ that ಇನ್ನು ಹತ್ತು ವರ್ಷ ಆದಮೇಲೆ ಅದು ಯೂಸಬಲ್ ಇರಬೇಕು. ಏನು ಇಷ್ಟು ದೊಡ್ಡ ಹುಡುಗ ಒಳ್ಳೆ ಕಿಡ್ಸ್ ಮಕ್ಕಳದ್ದು ರೂಮ್ ಇದ್ದಂಗಿದೆ ಅಂತ ಹೇಳ್ಬಾರ್ದು ಯಾರು ಅಂತ ಹೇಳಿ ತುಂಬ ಒಳ್ಳೆ ಸಜೆಷನ್ಸ್ ಕೊಟ್ಟರಲ್ಲಿ. ಸೊ ಅದು ಕಂಪ್ಲೀಟ್ ಕಿಡಿಶ್ ಮಾಡಲಿಲ್ಲ, ಅದು ಕಂಪ್ಲೀಟ್ ನಮ್ಮ ದೊಡ್ಡವರು ಅಥವಾ ಅಡಲ್ಟ್ಸ್ ರೂಮ್ ಥರನೂ ಮಾಡಲಿಲ್ಲ. So mid variance, so that ಎರಡು ಸೆಗ್ಮೆಂಟ್ಗೂ ಮ್ಯಾಚ್ ಆಗೋ ಥರ ಮಾಡಿಕೊಟ್ರು. ನಾವು ಆಲ್ರೆಡಿ ನಾವು ಕನ್ಸ್ಟ್ರಕ್ಷನ್ ಶುರು ಮಾಡ್ತಾ ಇದ್ದಾಗೆ ನಮ್ಮ ಫ್ರೆಂಡ್ ಒಬ್ರಿಗೆ ಸಜೆಸ್ಟ್ ಮಾಡಿದ್ವಿ. ಇವನ್ ಅವರು ಇವರ ಆರ್ ಐ ಐ ವಿನೇ ತೊಗೊಂಡು ಅಲ್ಲೇ ಡೀಲ್ ಕನ್ಫರ್ಮ್ ಮಾಡ್ಕೊಂಡು ಅಲ್ಲೇ ಮುಗಿಸ್ಕೊಂಡ್ರು ವರ್ಕ್. ಇನ್ನೂ ಒಂದು ಇಬ್ಬರು ಮೂರು ಜನ ಫ್ರೆಂಡ್ಸ್ಗೆ ಯಾರೇ ಕಟ್ ಮನೆ ಹೊಸದಾಗಿ ಕನ್ಸ್ಟ್ರಕ್ಟ್ ಮಾಡ್ತಾ ಇದ್ದು ಕಟ್ತಾ ಇದೀವಿ ಅಂದ್ರೂ ಹೋಗಿ ಮಾತಾಡಿ. I mean ಒಂದೇ ಇಂಟೀರಿಯರ್ಸ್ ಅಲ್ಲ, ಬಟ್ ಸ್ಟಿಲ್ ನೀವು ಒಂದ್ಸರಿ ಮಾತಾಡಿದ್ಮೇಲೆ ಇವ್ರದ್ದು ಡಿಫರೆನ್ಸ್ ಏನು, ಇವ್ರ ಯುನಿಕ್ನೆಸ್ ಏನಂತ ಗೊತ್ತಾಗುತ್ತೆ. ಸೊ ಕೆಲವ್ರು ಹೋಗ್ತಾರೆ ತುಂಬ ಹೈ ಬಜೆಟ್ಟು, ತುಂಬ ಹೈ ಗ್ಲಾಸಿ ಲುಕ್ ಕೊಡ್ತಾರೆ, ಕೆಲವರು ತುಂಬ ಲೋ ಬಜೆಟ್ಟು ಕ್ವಾಲಿಟಿ ಹಾರ್ಡ್ ಮಾಡ್ತಾರೆ. So they balance out both the things. ನಿಮ್ಗೆ ಏನು ಬೇಕು ಅದಕ್ಕೆ ತಕ್ಕಂಥ ಆ ಕ್ವಾಲಿಟಿಗೆ ಆ ಕಾಸ್ಟ್ಗೆ ಏನು ಬರುತ್ತೆ ಎಲ್ಲರೂ ಮ್ಯಾಚ್ ಮಾಡಿಕೊಡ್ತಾರೆ. I think that's where R A V stands unique when you compare to any other interior institutions or the probably vendors. ಎಲ್ಲ ಇಂಟೀರಿಯರ್ಸು ನಾನು ನೋಡಿ ಬೇರೆ ಮನೆಗಳಲ್ಲಿ ಮೂರು ತಿಂಗಳು ಬೇಕು, ನಾಲ್ಕು ತಿಂಗಳು ಬೇಕು ಅಂತ ಕೇಳ್ತಾರೆ. ಬಟ್ ನಮ್ದೇನಾಯ್ತು ಅಂದರೆ ನಮ್ಗೆ ಕೇಳಿದರು ಅಟ್ಲೀಸ್ಟ್ ಎರಡೂವರೆ ತಿಂಗಳಾದರೂ ಬೇಕು ಮಿನಿಮಮ್ ನಿಮ್ಮದು ಅಂತ ಹೇಳಿ. ಬಟ್ ನಮ್ದು ಒಂದು ಸ್ವಲ್ಪ ಮೇಸನ್ರಿ ವರ್ಕು ಮುಗಿಯೋದು ಒಂದು ಸ್ವಲ್ಪ ಟೈಮ್ ಜಾಸ್ತಿ ತೊಗೊಳ್ತು. ಆವಾಗ ನಾನು ಹೇಳಿದೆ, ಮೇಡಮ್ ನಮ್ಗೆ ಉಳಿದಿರೋದು ಇನ್ನು ನಲ್ವತ್ತೈದು ಐವತ್ತು ದಿವಸ, ಈ ಡೇ ನಾವು ಗೃಹ ಪ್ರವೇಶ ಮಾಡ್ಬೇಕು ಅಂದ್ಕೊಂಡಿದ್ದೀವಿ ವಾರ್ಮಿಂಗ್ ಸೆರೆಮನಿ ಅಂತ. ಅವಾಗ ಹೇಳಿದ್ರು ನಾವು ಮಾಡ್ಕೊಡ್ತೀವಿ, ನೀವೇ ತಲೆ ಕೆಡ್ಸ್ಕೊಂಬೇಡಿ ಅಂತ. ನನಗೆ ಫಸ್ಟ್ ಇನಿಷಿಯಲ್ ಟೆನ್ ಡೇಸ್ ಅವ್ರು ವರ್ಕ್ ಶುರು ಮಾಡೋರ್ಗು, I mean ಮನೆಗೆ ಇಲ್ಲಿ ಬಿಲ್ಡಿಂಗ್ಸ್ಗೆ ಮಟೀರಿಯಲ್ ಡಂಪ್ ಮಾಡಿ ವರ್ಕ್ ಶುರು ಮಾಡೋರ್ಗು ನನಗೆ ಅವ್ರ ಮೇಲೆ ವಿಶ್ವಾಸ ಇರಲಿಲ್ಲ ಮುಗಿಯುತ್ತೆ ಈ ಡೇಟಿಗೆ ಅಂತ ಹೇಳಿ. ಬಟ್ ಇನಿಷಿಯಲ್ ಐಟಮ್ಸ್ ಎಲ್ಲ ತೊಗೊಂಬಂದು ಡಂಪ್ ಮಾಡಿದ್ರು. ನೆಕ್ಸ್ಟ್ ಟೆನ್ ಡೇಸಲ್ಲಿ almost thirty five percent of the work ಮುಗಿಸ್ಬಿಟ್ಟಿದ್ರು, ಎಲ್ಲ ಅಸೆಂಬ್ಲಿ ಅದು ಇದು. ಸೊ ವಿತಿನ್ ಟೈಮ್ ಲೈನ್ ಮಾಡಿಕೊಟ್ರು. ಅದೊಂದು ತುಂಬ ಖುಷಿಯ ಸಮಾಚಾರ. ಆಮೇಲೆ ಮಾಡ್ಕೊಡೋದೊಂದೇ ಅಂತಲ್ಲ, ಎಷ್ಟು ಸರಿ ಕರೆದು ಎಷ್ಟು ಸರಿ ಹೋಗಿ ಅವ್ರಿಗೆ ಏನಾದರೂ ಕಂಪ್ಲೇಂಟ್ಸ್ ಇತ್ತು ಅಥವಾ ಏನಾದರೂ ನಮಗೆ ಏನೋ ಕ್ವಶನ್ಸ್ ಇತ್ತು, ಕ್ವೈರೀಸ್ ಇತ್ತು ಅಂದರೆ ನಮ್ಮ ಜೊತೆಗೆ ಬಂದು ಸಪೋರ್ಟ್ ಮಾಡಿದ್ರು. ಬೇಸಿಕಲಿ ಅವರು ಸೌದಾಮಿನಿಯವರು, ಇವಾಗ ನಾವು ಒಂದು ಲೈಟ್ ಸೆಲೆಕ್ಷನ್ ಹೋಗಿ ಮ್ಯಾಮ್ ಈ ಲೈಟ್ ತೊಗೊಳ್ತಾ ಯಾವ ಥರದ್ದು ಹೋದರೆ ಚೆನ್ನಾಗಿರುತ್ತೆ ಸಜೆಸ್ಟ್ ಮಾಡ್ತಾಯಿದ್ರು. ಕೆಲವೊಂದು ಸರಿ ಜೊತೆಗೆ ಬಂದಿದ್ದರು. So very very appreciative for our support and effort spent along with us while discussing. And also even Abhilash ಅವ್ರ ಸೂಪರ್ವೈಸರ್ ಇಲ್ಲಿದ್ದರು. ಸೊ ಅವ್ರ ಹತ್ರ ಅವರು ಸೌದಾಮಿ ಅಂತ ಡಿಸ್ಕಸ್ ಮಾಡ್ಬಿಟ್ಟು ಕನ್ಫರ್ಮ್ ಮಾಡ್ತಾಯಿದ್ರು ಹೇಗೆ ಏನಂತ. So very thankful to you both. And also Vinod's carpentry team ಮತ್ತು ಅಮಿತ್ಸ್ ಎಲೆಕ್ಟ್ರಿಕಲ್ ವರ್ಕ್ಸ್.
ತುಂಬ ಚೆನ್ನಾಗಿ ಮಾಡಿಕೊಟ್ರು sir. Overall very much satisfied. ಯಾರೇ ಮಾಡಿದ್ರು, I mean ಯಾರೇ ಕೇಳಿದ್ರು ಡೆಫಿನೆಟ್ಲಿ ಹಂಡ್ರೆಡ್ ಪರ್ಸೆಂಟ್ ರೆಫರ್ ಮಾಡ್ತೀವಿ. ಆರ್ ಎ ವಿನ ಮೊದಲು ನೋಡಿ, ನಿಮ್ಗೆ ಇಷ್ಟ ಆಗಲ್ಲ ಆಮೇಲೆ ಬೇರೆಯೋದಕ್ಕೆ ಹೋಗಿ. ಬಟ್ ಇಷ್ಟು ಈ ಲೆವೆಲ್ ಸ್ಯಾಟಿಸ್ಫ್ಯಾಕ್ಷನ್ ಬೇರೆಯವ್ರು ಕೊಡಲ್ಲ ಅಂತ ಅಂದ್ಕೊಳ್ತೀನಿ, ಅದು ನನ್ನ ಅನಿಸಿಕೆ. Thank you R A V.
Thank you R A V.